ಕೆಚ್ಚೆದೆಯ ಕಟ್ಟಾಳುಗಳೇ, ಇದು ನಮ್ಮ ವಿಜಯ ದಿವಸವೆಂದು ತಿಳಿದು ಮೈ ಮರೆಯಬಾರದು. ಇದು ನಮ್ಮ ಸತ್ವ ಪರೀಕ್ಷೆಯ ಸಮಯವೂ ಹೌದು. ಆದ್ದರಿಂದ ಎಷ್ಟೇ ಸ್ಥಾನ ಮಾನ ಪದವಿ ಪ್ರಶಸ್ತಿಗಳು ಲಭಿಸಲಿ, ಮಾನವ ತನ್ನ ಮಾನವೀಯ ಗುಣಗಳನ್ನು ಮಾತ್ರ ಗಾಳಿಯಲ್ಲಿ ತೂರಿ ಬಿಡಬಾರದು. ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮವಲ್ಲ. ಸೋತ ಸಾಮ್ರಾಟವನ್ನು ಲೂಟಿ ಮಾಡುವುದು ಯುದ್ಧ ಧರ್ಮವಲ್ಲ. ಆದ್ದರಿಂದ ನೀವೆಲ್ಲರೂ ತಲೆಕಾಡವರನ್ನು ನಮ್ಮವರೆಂದೇ ತಿಳಿದು ಅವರ ಮನೋಭೀತಿಯನ್ನು ದೂರ ಮಾಡಿ ಶಾಂತಿ ಸ್ಥಾಪನೆ ಮಾಡಿ ನಾಲ್ಕು ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ.
ಕುಮಾರ ಉದಯಾದಿತ್ಯ, ಯುದ್ಧಕ್ಕಾಗಿ ಸಮಸ್ತ ಸೇನೆಯು ರಾಜ್ಯದಿಂದ ಹೊರನಡೆದಾಗ ಪಕ್ಕದ ರಾಜರುಗಳು ದುಷ್ಟರುಗಳು ದೊಂಬೆ ಎಳೆಸುವುದು ಸಹಜ. ಆದರೆ ನಾನು ದಂಡವನ್ನು ಎತ್ತಿ ಹಿಡಿದೇನೆಂದು ತಿಳಿದ ಕೂಡಲೇ ಅದಾವುದು ನಡೆಯದಾಯಿತು. ಅಷ್ಟೇ ಅಲ್ಲದೆ ಗುಪ್ತಚರರಿಂದ ದೇಶದ ಆಗುಹೋಗುಗಳನ್ನು ಆಗಾಗಕ್ಕೆ ತಿಳಿದುಕೊಂಡಿರುತ್ತೇನೆ. ಬಾ ಕುಮಾರ, ವೇಷವನ್ನು ಮರೆಸಿಕೊಂಡು ದೇಶದ ಒಳಭಾಗಗಳಲ್ಲಿ ಸಂಚರಿಸಿಕೊಂಡು ಬರೋಣ.
ಅಪ್ಪಣೆ ಮಾತೆ.
ಬಾ ಮಗಳೇ.
ನೋಡ್ರಲ್ಲಿ ಸಣ್ಣನೂ ಆಗಲ್ಲ, ದೊಡ್ಡನೂ ಆಗಲ್ಲ. ನೋಡು, ಕವರ್ ಆಗಲ್ಲ.
ಏನ್ರಪ್ಪ ದೈವದವರು, ಏನ್ ಹೇಳ್ತೀರಾ ಹೇಳ್ರಿ.
ಏನ್ ತಾತ ಈ ಹೊತ್ತಿನ ವಿಚಾರ?
ಮಾಡೋದ್ರಲ್ಲಿ ಹಾಂ ಮಾಡ್ತಿದ್ಯಲ್ಲ.
ನೋಡಿ, ಈ ಬೀರಣ್ಣ ಈ ಈರಣ್ಣನಿಗೆ ತನ್ನ ಮೊದಲ ದಿಕ್ಕಿನಾಗಿರೋ ಹಳ್ಳಿ ಹೊಲನ ನೂರ ಎಂಟು ಹೊನ್ನಿಗೆ ಮಾರಿದ್ದ. ಅದು ಎರಡು ವರ್ಷಗಳ ಹಿಂದೆ. ಕ್ರಯಕ್ಕೆ ತಕೊಂಡು ಹೊಲ್ದಾಗ ನಿನ್ನೆ ದಿವ್ಸ ಒಂದು ಕೊಪ್ಳಿಗೆ ಬಂಗಾರ ಸಿಕ್ತು. ಅಕ್ಕ ಅಲ್ಲ ಇದ್ ನೋಡ್ರಿ, ಈ ಬಂಗಾರನ ಈ ಈರಣ್ಣ ಪೂಜೆ ಮಾಡಿ ಬೀರಣ್ಣನ ಮನೆ ಕೊಂಡೋಗಿ, ತಗೊಳಪ್ಪ ಇದು ನೀನ್ ಕೊಟ್ಟು ಹೊಲ್ದ ಸಿಕ್ತು ಅಂತ, ಯಾರೋ ನಿನ್ ಪೂರ್ವಿಕರು ನಿನ್ಗಾಗಿ ಇಟ್ಟಿದ್ರು ಅಂತ ಕಾಣಿಸುತ್ತೆ ತಗೋ ಅಂತ. ಆದ್ರೆ ಈ ಬೀರಣ್ಣ ಒಪ್ಲಿಲ್ಲ ಅಲ್ವೇನೋ ಬೀರಣ್ಣ?
ಹೌದ್ ಹೌದು
ಗೌಡಪ್ಪ, ಈ ಹೊಲ ಮಾರಿದ್ಮ್ಯಾಗ ಹಣ ಕೊಟ್ಮೇಲೆ ನನ್ಗೇನೈತಿ ನನಗ್ ಮೇಲೆ ಹಕ್ಕು? ಅದ್ರಲ್ಲಿ ಸಿಕ್ಕಿದ್ದೆಲ್ಲ ಹೊಲ ಕೊಂಡ್ಕೊಂಡು ಒಡೆಯಂತಾನೆ.
ಆದ್ರೆ ನಾನಿದ್ಕೊಪ್ಪಲ್ಲ ಗೌಡಪ್ಪ, ನಾನ್ ಹಣ ಕೊಟ್ಟಿದ್ ಮಣ್ಣಿಗೆ ಹೊರತು ಆ ಹೊನ್ನಿಗಲ್ಲ. ಅಂದ್ಮೇಲೆ ಈ ಹೊನ್ನು ಅವು ಬೀರಣ್ಣಂದೆಯ. ಯಾಕಂತೀರಾ? ಆ ಹೊಲ ಇವನ ಪಿತ್ರಾರ್ಜಿತ ಆಸ್ತಿ. ಏನೋ ಕಷ್ಟ ಬಂತಂತ ನಂಗ್ ಮಾರ್ದ. ಮಾರುವಾಗ ಹಣ ನಿಮ್ದು ಅಂತ, ಹೊನ್ನು ನಿಮ್ದೆ ಅಂತ ಹೇಳಿಲ್ಲ. ಅಂದ್ಮೇಲೆ ಇವನು ಅವಂದೇ, ನಂದಲ್ಲ.
ಅದ್ ಹೆಂಗಾದೀತು? ತಾಪುದ ಔಷಧಿ ಮ್ಯಾಗ ಮತ್ತೆತ್ತು ಬಾಯಿ ಹಾಕೋ ಕೆಟ್ಟತನ ಬೇಡ. ಈ ಹೊನ್ನು ಹೊಲ ಕೊಂಡ್ಕೊಂಡು ಈರಣ್ಣಂದೆ, ಅವ್ನು ತಗೊಳ್ಳೋ ಹಂಗ್ ಮಾಡಿ ಉಪಕಾರ ಮಾಡ್ಬೇಕು ದೈವದವರು.
ಹೋಗ್ಲಿ ಬಿಡಿ, ಇಬ್ಬರಿಗೂ ಬೇಡವಾದ ಹೊನ್ನು ರಾಜ್ಯದ ಬೊಕ್ಕಸ ಸೇರಲಿ.
ಕೂಡದು ಕೂಡದು.
ನೀವು ಯಾರೇ ಆಗಿರಿ, ಆದರೆ ಈ ಹೊನ್ನು ರಾಜ್ಯದ ಬೊಕ್ಕಸಕ್ಕೆ ಸೇರಬಾರದು ಅಂದಿರಲ್ಲ, ಯಾಕೆ?
ತಾತ, ಈ ಹೊನ್ನು ಸಾಮ್ರಾಟರ ದುಡಿಮೆಯಲ್ಲ, ಅವರ ಬೆವರಿನ ಫಲವೂ ಅಲ್ಲ, ಇದು ಪ್ರಜೆಗಳ ಬೆವರಿನ ಫಲ.
ಹೌದು, ಪ್ರಜೆಗಳದು. ಹಾಗಾದರೆ ಪ್ರಜೆಗಳು ಯಾರವರು ಹೇಳು ನನ್ನಪ್ಪ? ನಾವೆಲ್ಲರೂ ಹೊಯ್ಸಳೇಶ್ವರನ ಮಕ್ಕಳಲ್ಲವೇನಪ್ಪ? ಮಕ್ಕಳ ದುಡಿಮೆ ತಂದೆಯದಲ್ಲವಾ?
ಹೋಗಲಿ, ನಿಮ್ಮ ಊರಿನ ಹಣ ನಿಮ್ಮ ಊರಿನ ಏಳಿಗೆಗಾಗಿಯೇ ವಿನಿಯೋಗವಾಗಲಿ.
ಅಷ್ಟು ಸ್ವಾರ್ಥ ಯಾಕೋ ನನ್ನಪ್ಪ? ನಾರಾಯಣನಂತಹ ಮಹಾರಾಜರು, ಲಕ್ಷ್ಮಿಯಂತಹ ಮಹಾರಾಣಿ ಇರುವಾಗ ನಮಗೆ ಹಣದ ಕೊರತೆ? ನಾವಿನ್ನೂ ತೃಪ್ತರು. ನಮಗೇನಾದ್ರೂ ಬೇಕಾದ್ರೆ ನಾವೇ ಮಾಡ್ಕೊಳ್ತೀವಿ. ಇದು ದೊರೆಯ ಹಣ, ದೊರೆಯ ಕ್ಷೇಮಕ್ಕೆ ಮೀಸಲು.
ಅಣ್ಣಗಳೇ, ನಿಮ್ಮಂತ ಪುಣ್ಯವಂತ ಪ್ರಜೆಗಳನ್ನು ಪಡೆದ ರಾಜ ಅದೆಷ್ಟು ಭಾಗ್ಯವಂತನು.
ಇರಬಹುದು, ಅಂತಹ ರಾಜ ಮಹಾರಾಜರನ್ನ ಪಡೆದ ನಾವು ಪುಣ್ಯವಂತರು.
ನಿಮ್ಮ ಸಮಾಗಮದ ಸೌಭಾಗ್ಯವನ್ನ ಕಂಡ ನಾವೇ ಪುಣ್ಯವಂತರು. ಅಣ್ಣಗಳೇ, ಇವರು ಯಾರೆಂದುಕೊಂಡಿರುವಿರಿ? ಇವರು ನಮ್ಮ ನಿಮ್ಮೆಲ್ಲರ ಮಾತೆ ಶಾಂತಲಾದೇವಿ. ವೇಷ ಮರೆಸಿಕೊಂಡಿರುವುದರಿಂದ ನಿಮಗೆ ಗುರುತಿಸಲಾಗುತ್ತಿಲ್ಲ. ಇದೋ ನೋಡಿ.
ಮಹಾರಾಣಿ ಶಾಂತಲಾದೇವಿಯವರಿಗೆ ಮಹಾರಾಣಿ ಶಾಂತಲಾದೇವಿಯವರಿಗೆ
ಜಯವಾಗಲಿ, ಜಯವಾಗಲಿ. ಅಣ್ಣಗಳಿರ, ತಾಯಂದಿರೇ, ಈ ಹೊನ್ನನ್ನು ನೇರವಾಗಿ ನಾನು ರಾಜ್ಯದ ಕೋಶಕ್ಕೆ ಸೇರಿಸುವುದಿಲ್ಲ. ಇದು ದೈವದ ದುಡ್ಡು, ದೈವ ಕಾರ್ಯಕ್ಕೆ ವಿನಿಯೋಗವಾಗಬೇಕಾದದ್ದು ಧರ್ಮ. ಇಲ್ಲಿ ಕೇಳಿ, ಬಹಳ ದಿನಗಳಿಂದಲೂ ನನಗೊಂದು ಆಸೆ ಇದೆ, ದ್ವಾರ ಸಮುದ್ರದಲ್ಲಿ ಅವಳಿ ದೇವಾಲಯಗಳನ್ನು ನಿರ್ಮಾಣ ಮಾಡಬೇಕೆಂದು. ದ್ವಾರ ಸಮುದ್ರದಲ್ಲಿ ನಿರ್ಮಾಣವಾಗುತ್ತಿರುವ ದೇವಾಲಯಗಳು ನಮ್ಮ ಹೊಯ್ಸಳರ ಸಂಸ್ಕೃತಿಯನ್ನು ಎತ್ತಿ ಮೆರೆಸುವಂತಿರಬೇಕು. ವೇಲಾಪುರಿಯ ಚನ್ನಕೇಶವ ದೇವಾಲಯದಲ್ಲಿ ಲಾಲಿತ್ಯವಿದ್ದರೆ ದ್ವಾರ ಸಮುದ್ರದಲ್ಲಿ ಭವ್ಯತೆ ನೆಲೆಗೊಂಡಿರಬೇಕು. ಅಂತಹ ದೇವಾಲಯವನ್ನು ಕಟ್ಟಲಿಕ್ಕಾಗಿ ಈ ಹೊನ್ನು ವಿನಿಯೋಗವಾಗಲಿ. ಆದರೆ ಒಂದು ಮಾತು.
ಏನು ತಾಯಿ?
ಶ್ರೀ ಕೇತಮಲ್ಲ ನಾಯಕರು ನಮಗೆಲ್ಲರಿಗೂ ಹಿರಿಯರು, ಪಿತೃ ಸಮಾನರು. ಆದ್ದರಿಂದ ದ್ವಾರ ಸಮುದ್ರದಲ್ಲಿ ನಿರ್ಮಾಣವಾಗುತ್ತಿರುವ ಅವಳಿ ದೇವಾಲಯಗಳಿಗೆ ಇವರ ಹೆಸರೇ ಇಡೋಣ. ಶ್ರೀ ಕೇತಮಲ್ಲ ನಾಯಕನ ಹೆಸರಿನಲ್ಲಿ ಶಿಲಾಶಾಸನ ಸಾಕ್ಷೀಕರಿಸಲಿ.
ಹಾಗೇ ಆಗಲಿ. ಕೇತಮಲ್ಲಪ್ಪನ ಹೆಸರಿನಲ್ಲಿಯೇ ಕಟ್ಟೋಣವಾಗಲಿ. ಕಟ್ಟುವ ದೇವಾಲಯ ಹೊಯ್ಸಳೇಶ್ವರ ಶಾಂತಳೇಶ್ವರ, ಹೊಯ್ಸಳೇಶ್ವರ ಶಾಂತಳೇಶ್ವರಿಗೆ ಜಯವಾಗಲಿ.
ಮಹಾರಾಣಿಯವರಿಗೆ
ಜಯವಾಗಲಿ.
ಯುವ ರಾಜರಿಗೆ ಜಯವಾಗಲಿ, ಹೊಯ್ಸಳೇಶ್ವರಿಗೆ ಜಯವಾಗಲಿ, ಮಹಾರಾಣಿಯವರಿಗೆ ಜಯವಾಗಲಿ, ಯುವ ರಾಜರಿಗೆ ಜಯವಾಗಲಿ, ಹೊಯ್ಸಳೇಶ್ವರಿಗೆ ಜಯವಾಗಲಿ.
ಈಗ ಮತ್ತೆ ಫೋಟೋ ಹೋಗ್ಬೇಕು. ಹೌದು, ಆವಾಗ ಒಂದು ಫೋಟೋ.
ಫೋಟೋ ತೆಕ್ಕ ನೀನು. ಹಾಂ.
ಏ, ಅದು ಹಾಕು. ಈ ಪ್ರಿಯಾಂಕಾ, ಆ ಕವರ್ ಹಾಕು. ಈಗ ಫೋಟೋದೆಲ್ಲ ಎಂತ ಬರುದಿಲ್ಲ.
ಸರ್.
ಹಾಂ, ಅದು ನೋಡುವ, ಕಡೆ ಮಾಡುವ.
ಸರ್, ಇವ್ರ ಜೊತೆ ಫೋಟೋ ತೆಗ್ಸಲ್ಲ.
ಅಲ್ಲಲ್ಲ, ಅವ್ರದ್ದೊಂದು ಅವ್ರ ಇಂಟ್ರೊಡಕ್ಷನ್ ಮಾಡ್ಬೇಕು ಈಗ. ಯಾರ್ಯಾರ ಹೆಸರು ಇಂಟ್ರೊಡಕ್ಷನ್ ಮಾಡಿ.
ಸುನೈನಾ, ಶುಭ, ನಾಗರತ್ನ, ಸಿಂಧು, ರಾಧಾ, ಅಶ್ವಿನಿ, ಪ್ರಿಯಾಂಕಾ, ಪ್ರಮೀಳಾ, ಶಾಲಿನಿ.
ವೈಶಾಲಿ.